ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ನಮ್ಮ ಚಾಂಪಿಯನ್ಸ್ ಟ್ರೋಫಿ ಸ್ಟಾರ್ಟ್ ಆಯಿತು. ಏನು ನಿನ್ನೆ ಸ್ಟಾರ್ಟ್ ಆಗಿತ್ತು, ಇವತ್ತೇನು ಹೇಳತ್ತೇನೆ ಹಾಕೊಬ್ರಿ. ಇವತ್ತು ನಮ್ಮ ಇಂಡಿಯಾ ಮ್ಯಾಚು, ಅದಕ್ಕೆ ನಮಗೆ ಇವತ್ತು ಚಾಂಪಿಯನ್ಸ್ ಟ್ರೋಫಿ ಸ್ಟಾರ್ಟ್ ಅಂತ ಹೇಳ್ಬೇಕು ಅಫಿಷಿಯಲ್ ಆಗಿ. ಸೊ ನಮ್ಮ ಇವತ್ತು India team taking on Bangladesh ಅಂತ ಹೇಳ್ಬೇಕು. ಇಂಡಿಯಾಗೆ ಒಂಥರ ನನಗೆ ಅನ್ಸ್ಮಟ್ಟಿಗೆ ಇದು ಈಸಿ ಟಾಸ್ಕ್ ಆಗಿರುತ್ತೆ ಅನಿಸ್ತತಿ. ಎದಕ್ಕೆ ಬಾಂಗ್ಲಾದೇಶ್ ಐತ್ಲ ಟೀಮ, ಸೊ ಗೆಲ್ಬೋದು ಅನ್ಸ್ತತಿ ಇವ್ರ ಮೇಲೆ. ಸೊ ಈ ಮ್ಯಾಚ್ನ ವೆನ್ಯೂ ವಿಚಾರಕ್ಕೆ ಬಂದ್ರೆ ಇದು ನಡೀತಾ ಇರೋದು ದುಬೈ ಸ್ಟೇಡಿಯಂದಾಗ ನಡೀಲತೈತಿ. ಸೊ ಈ ಮ್ಯಾಚಿನ ಈ ಪಿಚ್ಚಿನ ವಿಚಾರಕ್ಕೆ ಬಂದ್ರೆ, ಇನ್ನ ಈ ಪಿಚ್ಚಿನ ವಿಚಾರಕ್ಕೆ ಬಂದ್ರೆ ಏನಪ್ಪ ಅಂದ್ರೆ ದುಬೈ ಪಿಚ್ನಾಗ ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಟೋಟಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರು ಭಾಳ ಗೆಲುವು ಪರ್ಸೆಂಟೇಜ್ ಇಲ್ಲ, ಎಟ್ಟ ಓನ್ಲಿ 35% ಅದ ವಿನ್ನಿಂಗ್ ಪರ್ಸೆಂಟೇಜ್ ಐತಿ ಇಲ್ಲಿ. ಸೆಕೆಂಡ್ ಬ್ಯಾಟಿಂಗ್ ಮಾಡಿದವ್ರಿಗೆ 65% ವಿನ್ನಿಂಗ್ ಪರ್ಸೆಂಟೇಜ್ ಐತಿ. ಸೊ ಟಾಸ್ ಗೆದ್ದವ್ರು ಏನೈತಿ, ಸೀದಾ ನಮ್ಮ ಇಂಡಿಯಾ ಟಾಸ್ ಗೆಲ್ತಂದ್ರೆ ಸೀದಾ ಬಾಲಿಂಗ್ ತಗೋದ ಫಿಕ್ಸ್. ಮತ್ತು ಈ ವೆನ್ಯೂದಾಗ ಫಸ್ಟ್ ಇನ್ನಿಂಗ್ಸ್ ಅವರೇಜ್ ಸ್ಕೋರ್ ಎಷ್ಟೈತೆ ಅಂದ್ರೆ 214 ಐತಿ. ಮತ್ತು ಸೆಕೆಂಡ್ ಇನ್ನಿಂಗ್ಸ್ ಸ್ಕೋರ್ 191 ಐತಿ. ಅಂದ್ರೆ ಗೊತ್ತಾಕತಿ ಹೆವಿ ಅಂದ್ರೆ 300 290 ಬರೋ ವೆನ್ಯೂ ಎಲ್ಲ ಗೊತ್ತಾಕತಿ ನಿಮ್ಗೆ. ಸೊ ಇದು ಒಂಥರ ದೊಡ್ಡ ಇದು ಬಿಗ್ ಗ್ರೌಂಡ್ ಐತಿ, ಅದಕ್ಕೆ ಹೊಡಿದ್ ಭಾಳ ಕಷ್ಟ ಆಕತಿ ಇಲ್ಲಿ. ಸೊ ಈ ಗ್ರೌಂಡ್ ಏನೈತಿ 355 ರನ್ ಹೊಡೆದವರು ಯಾರು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ವರ್ಸಸ್ ಪಾಕ್ ಜೋಡಿ ಮ್ಯಾಚ್ನಾಗ ಇಂಗ್ಲೆಂಡ್ ಅವ್ರು ಹೊಡೆದಾರ ಅನ್ಸತಿ, ಇಂಗ್ಲೆಂಡ್ ಅವ್ರು ಹೊಡೆದಾರು. ಸೊ ಲೋ ಸ್ಕೋರ್ ಏನೈತಿ ಇಲ್ಲಿ 91 ರನ್ ಐತಿ ಲೋ ಸ್ಕೋರ್, ಅದು ನಮೀಬಿಯಾದವ್ರು ಹೊಡೆದಾರು. ಮತ್ತು ಹೈಯೆಸ್ಟ್ ಚೇಸ್ ಎಷ್ಟಾಗೈತರ 287. ಸೊ ಒಂಥರ ಇದು ಹೈಯೆಸ್ಟ್ ಸ್ಕೋರ್ ವೆನ್ಯೂನ ಅಟ್ಟೇನ ಅಂದ್ರೆ ಹೆವಿ ಇಲ್ಲ, ಸ್ವಲ್ಪ ಐತಿ ಹೈ ಸ್ಕೋರ್ ವೆನ್ಯೂ ಐತಿ. ಸೊ ಇನ್ನು ವೆನ್ಯೂ ವಿಚಾರ ಮುಗೀತು. ಇನ್ನ ಇಲ್ಲಿ ವೆದರ್ ವಿಚಾರಕ್ಕೆ ಬರ್ತಾನೆ ಏನೈತಿ, ಇಲ್ಲಿ ಬಂದು 27 ಡಿಗ್ರಿ ಸೆಲ್ಸಿಯಸ್ ವೆದರ್ ಐತಿ. ಅಷ್ಟೇ ಮಳಿ ಬರೋ ಸಾಧ್ಯತೆ ಏನು ಭಾಳ ಕಮ್ಮಿ ಐತಿ ಅಂತ ರಿಪೋರ್ಟ್ಸ್ ಅದಾವು. ಸೊ ನೋಡ್ಬೇಕು, ಯಾವ ಮಳೆ ಆಗೋ ಸಾಧ್ಯತೆ ಭಾಳ ಕಮ್ಮಿ ಐತಿ, ಯಾವುದೇ ಮಳೆ ಅಡಚಣೆ ಆಗದಿರ್ಲಿ ಅಂತ ನಾವು ಅನ್ಕೋತೀವಿ. ಅಷ್ಟು ಮಳೆನೂ ಇಲ್ಲ ಅನ್ಸುತ್ತೆ. ಸೊ ಇನ್ನು ವೆದರ್ ರಿಪೋರ್ಟ್ ಮುಗೀತಂದ್ರೆ ನೆಕ್ಸ್ಟ್ ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ ಅಪ್ಡೇಟ್ಸ್ ಬಗ್ಗೆ ನಮ್ಮ ಮೂರನೇ ಪಾಯಿಂಟು. ಆ ಸ್ಕ್ವಾಡ್ ಅಪ್ಡೇಟ್ ಏನಂದ್ರೆ ಇವತ್ತು ನಡೀತಾ ಇರೋ ಮ್ಯಾಚಿಗೆ ನಮ್ಮ ಇಂಡಿಯಾದ ಸ್ಟಾರ್ ಆಲ್ರೌಂಡರ್ ಕೈ ಬಿಡೋ ಸಾಧ್ಯತೆ ಐತೆ ರಿಪೋರ್ಟ್ಸ್ ಬರ್ಲತ್ತಾವ. ಇದು ಪಕ್ಕಾ ಇದು ಏನೈತೆ ಗೊತ್ತಿಲ್ಲ, ಒಟ್ಟು ರೂಮರ್ಸ್ ಅಂತ ಬರ್ಲತ್ತಾವ. ಅದು ಬಂದು ರವೀಂದ್ರ ಜಡೇಜಾ ಅವ್ರನ್ನ ನಮ್ಮ ಟೀಮ್ ಇಂಡಿಯಾ ಇವತ್ತ ಪ್ಲೇಯಿಂಗ್ ಅಂತ ಕೈ ಬಿಡಲತ್ತ ರಿಪೋರ್ಟ್ಸ್ ಬರ್ಲತ್ತಾವ. ಎದಕ್ಕರ ಸಂಜಯ್ ಬಾಂಗರ್ ಅವ್ರು ಹೇಳಾರೋದು, ಎದಕ್ಕರ ಗೌತಮ್ ಗಂಭೀರ್ ಅವರು ಜಡೇಜಾ ಅವ್ರನ್ನ ಮಾತಾಡ್ಸೋದು ಮತ್ತು ಅವ್ರನ್ನ ಹಗ್ ಮಾಡೋದು ಹಂಗೆ ಹಿಂಗೆ ಹೇಳಾಗ ಇವ್ರ ಆಡ್ಸಾರ ಇಲ್ಲ ಅನ್ನೋದು ಅವರು ಒಂದು ಡೌಟ್ ಇದು ಹೇಳ್ಯಾರು. ಪ್ಲಸ್ ಅಂದ್ರೆ ಇವರು 3 ಪೇಸರ್ನ ಆಡಿಸೋ ಸಾಧ್ಯತೆ ಐತತ್ತ ದುಬೈ ಪಿಚ್ನಾಗ, ಅದಕ್ಕೆ ರವೀಂದ್ರ ಜಡೇಜಾ ಅವ್ರು ಆಡೋ ಸಾಧ್ಯತೆ ಕಮ್ಮಿ ಐತತ್ತ ರಿಪೋರ್ಟ್ಸ್ ಬರ್ಲತ್ತಾವು. ಸೊ ಇನ್ನು ನಮ್ಮ ನಾಲ್ಕನೇ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಅದು ನಮ್ಮ ಪ್ಲೇಯಿಂಗ್ 11. ಓಕೆ, ನಮ್ಮ ಪ್ಲೇಯಿಂಗ್ 11 ನೋಡ್ತಾ ಹೋದ್ರೆ ಹೆಂಗೈತೆ ನಿಮ್ಗೆ ಗೊತ್ತೈತಿ. ಆಸ್ it is ಮೊನ್ನೆ ಆಡಿದ್ರೆ ಇಂಗ್ಲೆಂಡ್ ಸೀರೀಸ್ಗೆ ಸೇಮ್ ಅದೇ ಪ್ಲೇಯಿಂಗ್ 11 ಇರ್ತೈತಿ. ಓಪನಿಂಗ್ ಒಳಗೆ ನಮ್ಮ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಇದ್ದೇ ಇರ್ತಾರೋ. ಥರ್ಡ್ ನಂಬರ್ ಐತೆ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಇವ್ರು ಇರ್ತಾರೋ. ನಾಲ್ಕನೇ ನಂಬರು ಕನ್ಸಿಸ್ಟೆನ್ಸಿ ಶ್ರೇಯಸ್ ಅಯ್ಯರ್ ಇರ್ತಾರೋ. ಐದನೇ ನಂಬರ್ ಏನೈತಿ ನಮ್ಮ KL Rahul ಅವರು.
ಅದ್ರ ಬದ್ಲಿ ನಾವು ಅಕ್ಷರ್ ಪಟೇಲ್ ಒಂದ್ ಸ್ವಲ್ಪ 5ನೇ ನಂಬರ್ ಆಡಿಸ್ತೀನಿ. ಅದಕ್ಕೆ ಅವರು ಒಂದ್ ಸ್ವಲ್ಪ ಚಲೋ ಆಡತ್ತಾರ 5ನೇ ನಂಬರ್ ಒಳಗೆ. ಆಸ್ it is ಹೋಗ್ಲಿತ್ತೆ, ಅವ್ರನ್ನ ಆಡ್ಸೋಣ 5ನೇ ನಂಬರ್. 6ನೇ ನಂಬರ್ ಐತಿ ನಮ್ಮ KL Rahul ಅವ್ರನ್ನ ಬಿಡ್ನು. ಸೊ 7ನೇ ನಂಬರ್ ಐತಿ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಬಿಡ್ನು. 8ನೇ ನಂಬರ್ ಅಕ್ಷರ್ ಪಟೇಲ್ ಅವ್ರನ್ನ ನೋಡ್ನು. 9ನೇ ನಂಬರ್ ಏನೈತಿ ಇಲ್ಲಿ ಕುಲ್ದೀಪ್ ಯಾದವ್ ಅವರು ಬರ್ಬೋದು, ಕುಲ್ದೀಪ್ ಯಾದವ್ ಅವರು ಬರ್ಬೋದು ಅನ್ಸತಿ. ಅದು 9ನೇ ನಂಬರ. ಇನ್ನು 10ನೇ ನಂಬರ್ ಏನೈತಿ ಇಲ್ಲಿ ಬಂದು ಮೊಹಮ್ಮದ್ ಶಮಿ ಅವ್ರು ಆಡೋ ಸಾಧ್ಯತೆ ಐತಿ. ಮತ್ತೆ ಇನ್ನು 11ನೇ ನಂಬರ್ ಏನೈತಿ ಇಲ್ಲಿ ಬಂದು ಅರ್ಷದೀಪ್ ಸಿಂಗ್ ಇವ್ರು ಆಡೋ ಸಾಧ್ಯತೆ ಐತಿ. ಸೊ ಇದು ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಒಂಥರ ಸ್ಟ್ರಾಂಗ್ ಇರುತ್ತೆ ಹೇಳ್ಬೇಕು ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11. ಇದಕ್ಕರ ನೀವು ನೋಡ್ರೆ ನಮ್ಮ ಟೀಮ್ನಾಗ ರೆಡ್ ಹಾಟ್ ಫಾರ್ಮ್ನಾಗ ಯಾರ್ದಾರು ಅಂದ್ರೆ ಶುಭ್ಮನ್ ಗಿಲ್ ಅಂತೂ ರೆಡ್ ಹಾಟ್ ಫಾರ್ಮ್ನಾಗ ಅದಾರು. ನೀವು ಇಂಗ್ಲೆಂಡ್ ಸೀರೀಸ್ ನೋಡಿರ್ಬೋದು, ಒಟ್ಟ ಅನ್ನಗ ಸೂಪರ್ ಅಂದ್ರೆ ಸೂಪರ್ ಆಗಿ ಆಡತ್ತಾರ. ಒಂದು ಮತ್ತೆ ಇನ್ನೊಂದು ಶ್ರೇಯಸ್ ಅಯ್ಯರ್, ಇವ್ರ ಮೇಲೆ MI dependable ಅಂತ ಹೇಳ್ಬೇಕು. ಎದಕ್ಕಂದ್ರ ಏನ್ ಆಡ್ತಾರ ODI innings ಅನ್ಗಂಡ್ ಆಡ್ತಾರೆ. ಅದಕ್ಕಾರ ಪ್ರತಿ ಮ್ಯಾಚ್ ಒಂದು 30 ಹೊಡೆದು ಹೋಗತ್ತಾರ ಶ್ರೇಯಸ್ ಅಯ್ಯರ್ ಅವರು. ಮತ್ತು ಶುಭ್ಮನ್ ಗಿಲ್ ಕ್ಲಾಸ್ ಅವ್ರ ಫಾರ್ಮ್ನಾಗ ಬಂದಾರ ಈಗ, ಅದಕ್ಕೆ ನಾವು ತಲೆ ಕೆಡ್ಸ್ಕೊಳಂಗಿಲ್ಲ. ಇವರಿಬ್ರು ಏನೈತೆ ನಮ್ಮ ಇಂಡಿಯಾ ಟೀಮ್ನಾಗ ರೆಡ್ ಹಾಟ್ ಫಾರ್ಮ್ನಾಗ ಅದಾರು. ನೋಡ್ಬೇಕು ನಮ್ಮ ಟೀಮ್ ಇಂಡಿಯಾದ ವಿರಾಟ್ ಕೊಹ್ಲಿ ಅವ್ರ ಬ್ಯಾಟು ಈ ಸಲ ಏನ ಪರ್ಫಾರ್ಮ್ ಮಾಡ್ತೈತೆ ಅಂತ. ರೋಹಿತ್ ಶರ್ಮಾ ಅವರು ಅದು ಅವರು ಫಾರ್ಮ್ ಅದಾರು. ಸೊ ನೋಡೋಣ ಇವತ್ತ ಯಾರು ಹೊಡಿತಾರೆ ಅಂತ ಹೇಳಿ. ಇನ್ನ ಬಂದ್ರೆ ನಮ್ಮ 5ನೇ ಪಾಯಿಂಟು ಅದು ಬಂದು ಪ್ರಿಡಿಕ್ಷನ್. ಪ್ರಿಡಿಕ್ಷನ್ ಕಡೆ ಬಂದ್ರೆ ಇವತ್ತು ಯಾರು ಆಡ್ತಾರೆ ನಮ್ಮ ಟೀಮ್ ಇಂಡಿಯಾ ಕಡೆ ಅಂದ್ರೆ ಅದೊಂದು ಮೈ ಗಟ್ ಫೀಲಿಂಗ್ ಅಂದ್ರೆ ಒಂದು ಶಮಿ ಅವ್ರು ಪರ್ಫಾರ್ಮೆನ್ಸ್ ಮಾಡ್ತಿರ್ಬೋದು, ಇನ್ನೊಂದು ಶ್ರೇಯಸ್ ಅಯ್ಯರ್ ಇವ್ರು ನಮ್ಮ ಟೀಮ್ ಇಂಡಿಯಾ ಕಡೆ ಪರ್ಫಾರ್ಮ್ ಮಾಡ್ಬೋದು ಅನ್ಸುತ್ತೆ. ಮತ್ತು ಶುಭ್ಮನ್ ಗಿಲ್ ಮೂರು ಮಂದಿ ಮಾಡ್ಬೋದು ಅನ್ಸುತ್ತೆ. ಸೊ ನೋಡು ನಮ್ಮ ಟೀಮ್ ಇಂಡಿಯಾ ಇವತ್ತು ನಾ ಗೆಲ್ತಾ ಇರ್ತಾ ನನಗೆ ಅನ್ಸಲಾತೈತಿ. ಸೊ ನೋಡು ಮ್ಯಾಚ್ ಮುಗಿದಾದ್ಮೇಲೆ. ಸೊ ಈ ವಿಡಿಯೋ, ಈ ಪ್ರೀ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಒಂದು ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.